ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಈ ಬಾರಿ ಚುನಾವಣೆಯಲ್ಲಿ ವಿರೋದ ಪಕ್ಷ ಸ್ಥಾನಕ್ಕೂ ಬಾರದೆ ಹೀನಾಯವಾಗಿ ಸೋಲುತ್ತದೆ ಎಂದು ಭವಿಶ್ಯ ನುಡಿದ ಅಭ್ಯರ್ಥಿ ಕಾಗೇರಿ. ಎಳು ಜನರಿದ್ದ ಕುಟುಂಬಕ್ಕೆ ನೆರಳಾದ ಶೌಚಾಲಯಕ್ಕೆ ತಾಗಿದ್ದ ಪ್ಲಾಸ್ಟಿಕ್ ಜೋಪಡಿ. ಅಬ್ಬಾ, ಎಂತಹ ಈ ನರಜನ್ಮದ ಹೀನಾಯ ಬದುಕು. ಕೈ ಬಾಯಿ ಸ್ವಚ್ಛ ಇರುವ ಡಾಕ್ಟರ್ ಅಂಜಲಿಯವರಿಗೆ ಮತ ಹಾಕಿ ಕಾಂಗ್ರೆಸ್ ನಾಯಕ ಆರ್ ವಿ ಡಿ. ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಹಾಗೂ ವಿಶೇಷ ಚೇತನರಿಗೆ ಮತದಾನ ಆರಂಭ. ಮತದಾನ ಮಾಡಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿ ಎಂಬತ್ತೆಂಟರ ವಯೋವೃದ್ಧೆ ಭವಾನಿ. ಕಾಗೇರಿಯವರು ಆರು ಬಾರಿ ಶಾಸಕರಾಗಿ ಮಾಡಿದ ಕೆಲಸವನ್ನು ನಾನು ಒಂದು ಬಾರಿ ಶಾಸಕಿಯಾಗಿ ಮಾಡಿದ್ದೇನೆ, ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಬಣ್ಣ ಬಳಿಯುವಾಗ ಕಟ್ಟಡದ ಮೇಲಿಂದ ಬಿದ್ದು ಗಾಯಗೊಂಡ ಯುವಕ. ಸಿರ್ಸಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಭರ್ಜರಿ ಪ್ರಚಾರ ಕೈಗೊಂಡ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮತ್ತು ಹುಚ್ಚು ಹಿಡಿದು ಜನರಲ್ಲಿ ಭಯ ಮೂಡಿಸಿದ್ದ ಹೋರಿಯನ್ನು ಕಟ್ಟಿಹಾಕಿದ ನಗರಸಭೆಯ ವೀರ ಕಾರ್ಮಿಕರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹತಾಶ ಭಾವನೆ ತೋರಿದೆ. ಹೀಗಾಗಿ ಅವರು ಐವತ್ತು ಸ್ಥಾನ ಗಳಿಸುವುದಕ್ಕೂ ಬರ ಬಂದಿದೆ. ಜೊತೆಗೆ ವಿರೋಧ ಪಕ್ಷ ಸ್ಥಾನ ಗಳಿಸುವುದಕ್ಕೂ ಅಸಾಧ್ಯವಾದಷ್ಟು ಹೀನಾಯ ಸೋಲು ಕಾಣಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದರು.
ಹತಾಶವಾಗಿ ಹೋಗಿದೆ, ಹತಾಶವಾಗಿ ಹೋಗಿದೆ ಕಾಂಗ್ರೆಸ್. ನಾನು ಅವರ ಹತಾಶ ಸ್ಥಿತಿಗೆ ಕಾರಣಗಳನ್ನ ನೀವು ವಿಶ್ಲೇಷಿಸಬಹುದು, ವಿಶ್ಲೇಷಿಸಿದ್ದೀರಿ ಈಗಾಗಲೇ, ನೋಡ್ಬೋದು. ಅವ್ರು ನಿಲ್ಸೋದೇ ಎರಡ್ನೂರ ಎರಡ್ನೂರ ಐವತ್ತು ಸೀಟು ನಿಲ್ಸೋದಿಲ್ಲ, ನಿಲ್ಸೋದೇ ಎರಡ್ನೂರ ಎರಡ್ನೂರ ಐವತ್ತು ನಿಲ್ಸೋದಿಲ್ಲ. ಗೆಲ್ಲೋದಂತೂ ಐವತ್ತು ಸೀಟ್ ಗೆಲ್ಲೋದಿಲ್ಲ ಇಡೀ ದೇಶದಲ್ಲಿ. ಅಧಿಕೃತ ವಿರೋಧಿ ಪಕ್ಷವೇ ಆಗ್ಲಿಕ್ಕೆ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಗ್ಯಾರಂಟಿಯ ಮಾತನ್ನ ಆಡ್ತಾರೆ, ತಮ್ಮ ಮ್ಯಾನಿಫೆಸ್ಟೋಗಳನ್ನ ಬಿಡುಗಡೆ ಮಾಡ್ತಾರೆ. ಅವ್ರಿಗೆ ನೈತಿಕತೆಯೇ ಇಲ್ಲ ಇದನ್ನೆಲ್ಲ ಹೇಳೋದಕ್ಕೆ. ಅವರು ಈ ಅವರದ್ದು ಈ I N D I ತಂಡ ಏನಿದೆಯಲ್ಲ, ಅವರು ಒಬ್ಬೊಬ್ಬರು ಒಂದೊಂದು ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ತಿದ್ದಾರೆ.
ಅವರ ಒಕ್ಕೂಟ ಒಂದೇ ಆದ್ರೆ ಒಂದೇ ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡಬೇಕಿತ್ತು. ಎನ್ ಡಿ ಎದವರು ನಾವು ಮಾಡಿದ್ದೇವೆ ಹಾಗೆ. ಅವರು ಒಬ್ಬೊಬ್ರು ಒಂದೊಂದು ಮ್ಯಾನಿಫೆಸ್ಟೋ, ಯಾರ ಮ್ಯಾನಿಫೆಸ್ಟೋಕ್ಕೆ ಯಾರಿಗೆ ಒಪ್ಪಿಗೆ ಇದೆಯೋ ಇಲ್ಲೋ ಅಂತ ಗೊತ್ತಿಲ್ಲ. ಅವರು ಎಲ್ಲರೂ ಸೀಟ್ ನಿಲ್ಸೋದಕ್ಕೆ ಹೇಗೆ ಗುದ್ದಾಡ್ತಿದೀವಿ ಅಂತ ನಾವು ನೋಡ್ತಿದ್ದೀವಿ. ಕಾಂಗ್ರೆಸ್ಗೆ ಐವತ್ತು ಸೀಟ್ ಗೆಲ್ಲದೆ ಇರೋರು ಈ ಮ್ಯಾನಿಫೆಸ್ಟೋ ಕೊಡೋದಕ್ಕೆ ನೈತಿಕತೆ ಇಲ್ಲ. ಇಂಥ ಸ್ಥಿತಿಯಲ್ಲಿ ಅವರು ಹತಾಶವಾಗಿ ಹೋಗಿರೋದನ್ನ ನಾವು ಕಾಣ್ತಾ ಇದ್ದೇವೆ. ಕೊಂಡಿರೋದು ಇದೆಯಲ್ಲ, ಇದನ್ನ ಈ ಜನವಿಶ್ವಾಸ ಗಳಿಸ್ಕೊಂಡಿರೋದನ್ನ ಮೋದಿಜಿಯವರು ಬಿಜೆಪಿಯವರು ಗಳಿಸ್ಕೊಂಡಿರೋದನ್ನ ಕಾಂಗ್ರೆಸ್ ಅವರಿಗೆ ಈ ಹತಾಶ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗಿದೆ. ಅವರು ಅಂದ್ರೆ ಒದ್ದಾಡ್ತಿರೋ ಸ್ಥಿತಿ ಇದೆ ಇಡೀ ದೇಶದಲ್ಲಿ. ಕರ್ನಾಟಕ ದೃಷ್ಟಿಯಿಂದ ಕಾಂಗ್ರೆಸ್ಸು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ನಿಲ್ಲಿಸ್ಕೊಂಡು ಅಧಿಕಾರದಲ್ಲಿ ಇದ್ದಿದ್ರಿಂದ ಅಧಿಕಾರದ ಒಂದು ಇಲ್ಲಿ ಆ ಗ್ಯಾರಂಟಿಯ ಆ ಗ್ಯಾರಂಟಿ ಯೋಜನೆಯಿಂದ ಅಧಿಕಾರಕ್ಕೆ ಬಂದ್ರು. ಆ ಸಂದರ್ಭದಲ್ಲಿ ಮತದಾರರು ಮೋಸ ಅಥವಾ ಕಾಂಗ್ರೆಸ್ದವ್ರು ಮೋಸ ಮಾಡಿದ್ರು. ಈಗ ಅದು ಗ್ಯಾರಂಟಿಯ ಸತ್ಯಾಸತ್ಯತೆಯು ಅರ್ಥ ಆಗಿದೆ. ಕಾಂಗ್ರೆಸ್ ಬಗ್ಗೆಯೂ ದಿನ ಬೆಳಗಾದ್ರೆ ಸ್ಪಷ್ಟತೆ ಬರ್ತಾ ಇದೆ. ಪಾಕಿ ವಿಧಾನಸೌಧದಲ್ಲೇ ಜಿಂದಾಬಾದ್ ಹೇಳೋದ್ರಿಂದ ಹಿಡಿದು.
ಸರ್ಕಾರದಿಂದ ಮನೆ ಇಲ್ಲದ ಫಲಾನುಭವಿಗಳಿಗಾಗಿ ಅನೇಕ ನಿಗಮಗಳನ್ನು ರಚಿಸಿ ಅದರ ಮೂಲಕ ಕಡುಬಡವರಿಗೆ ಸೂರುಗಳನ್ನು ಕಟ್ಟಿಕೊಡುತ್ತಿದೆ. ಆದರೆ ನೈಜ ಫಲಾನುಭವಿಗಳಿಗೆ ಸರ್ಕಾರದ ಇಂತಹ ಸವಲತ್ತುಗಳು ಸರಿಯಾಗಿ ಸಿಗದೆ ಅನೇಕ ಬಡ ಕುಟುಂಬಗಳು ಮರದ ನೆರಳಿನಲ್ಲಿ, ಪ್ಲಾಸ್ಟಿಕ್ ಜೋಪಡಿಯಲ್ಲಿ, ಹುಲ್ಲಿನ ಮನೆಗಳಲ್ಲಿ ಹೀನಾಯವಾದ ಜೀವನ ನಡೆಸುತ್ತಿದೆ ಎಂಬುದಕ್ಕೆ ಸಿರ್ಸಿಯ ನಗರಸಭೆಯ ಉದ್ಯಾನವನದ ಶೌಚಾಲಯಕ್ಕೆ ತಾಗಿಯೇ ಒಂದು ಚಿಕ್ಕದಾದ ಹರುಕು ಮುರುಕಾದ ಪ್ಲಾಸ್ಟಿಕ್ ಜೋಪಡಿಯಲ್ಲಿ ಹರುಕು ಮುರುಕು ಜೀವನ ನಡೆಸುತ್ತಿರುವ ಒಂದು ಬಡ ಕುಟುಂಬ ಸಾಕ್ಷಿಯಾಗಿದೆ. ಈ ಜೋಪಡಿಯಲ್ಲಿ ಅಬ್ಬಬ್ಬ ಎಂದರೆ ಒಂದು ಮನುಷ್ಯ ಬಿಟ್ಟರೆ ಮತ್ಯಾರು ಮಲಗಿ ಎದ್ದೇಳಲು ಸಾಧ್ಯವಿಲ್ಲ. ಇಂತಹ ಚಿಕ್ಕದಾದ ಜೋಪಡಿಯಲ್ಲಿ ಗಂಡ ಹೆಂಡತಿಯ ಜೊತೆಗೆ ಅವರ ಐದು ಮಕ್ಕಳ ಜೀವನ ನಡೆಯುತ್ತಿದೆ ಎಂದರೆ ಇದನ್ನು ಯಾರು ನಂಬುವುದಿಲ್ಲ. ಒಮ್ಮೆ ಹೋಗಿಯೇ ನೋಡಬೇಕು ಎನಿಸುತ್ತದೆ. ಈ ಕುಟುಂಬದ ಯಜಮಾನ ರಾಘವೇಂದ್ರ ಬೋವಿ ವಡ್ಡರ್. ಈತನಿಗೆ ಸ್ವಂತ ಮನೆ ಇಲ್ಲ, ಗಾರೆ ಕೆಲಸ, ದುಡಿದ ಸಂಬಳವೆಲ್ಲ ಸರಾಯಿ ಪಾಲು. ಈತ ಹೆಂಡತಿ ಮಂಜುಳಾ ಗಂಡ ನೀಡುವ ಕಷ್ಟ ಕೋಟಲೆಗಳನ್ನೆಲ್ಲ ಮರೆತು ಶೌಚಾಲಯ ತೊಳೆಯುತ್ತಾ ಮತ್ತು ಅಲ್ಲಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಓದಿಸುತ್ತಿದ್ದಾಳೆ. ಈ ಕಡು ಕುಟುಂಬಕ್ಕೆ ಮೂರು ಹೆಣ್ಣು ಮಕ್ಕಳು, ಎರಡು ಗಂಡು ಮಕ್ಕಳು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಬರೋಬ್ಬರಿ ಐದು ಮಕ್ಕಳು. ಇದರಲ್ಲಿ ಶಿವ ಮತ್ತು ಲಕ್ಷ್ಮಿ ಅಂಗನವಾಡಿಯಲ್ಲಿ ಕಲಿಯುತ್ತಿದ್ದರೆ ಖುಷಿ, ಭೂಮಿ ಮತ್ತು ಮಣಿಕಂಠ ಕ್ರಮವಾಗಿ ಏಳು, ಆರು, ಎರಡನೇ ತರಗತಿ ಕಲಿಯುತ್ತಿದ್ದಾರೆ. ಮತ್ತು ಈ ಕುಟುಂಬ ಮೊದಲು ಗಣೇಶ್ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿತ್ತು. ಅಲ್ಲಿ ಬಾಡಿಗೆ ತುಂಬಲಾಗದೆ ಮನೆಯ ಮಾಲಕರು ಹೊರಗೆ ಹಾಕಿದ್ದರಿಂದ ಇವರು ದೇವಿಕೆರೆಯ ಉದ್ಯಾನವನದ ಶೌಚಾಲಯದ ಪಕ್ಕ ಜೋಪಡಿಯೇ ಆಸರೆ ಮಾಡಿಕೊಂಡರು. ಈ ಮನೆಯಲ್ಲಿ ಆ ಕುಟುಂಬ ವಾಸ ಮಾಡುವುದನ್ನು ಕಣ್ಣಾರೆ ಕಂಡರೆ ಕಲ್ಲು ಹೃದಯವು ಕರಗುತ್ತದೆ. ತಿಂದಿ ಆಟವಾಡಿ ಬೆಳೆಯಬೇಕಿದ್ದ ಮಕ್ಕಳು ಬಿಸಿಲು ಮಳೆ ಚಳಿ ಎನ್ನದೆ ಹರಿದು ಹೋದ ಜೋಪಡಿಯಲ್ಲಿ ತಿನ್ನುವುದು ಮಲಗುವುದನ್ನು ನೋಡಿದರೆ ಕರುಣೆ ಇಲ್ಲದ ಮಾನವನ ಸಮಾಜ ಎತ್ತ ಸಾಗಿದೆ ಎನಿಸುತ್ತದೆ.
ಕಣ್ಣಿದ್ದ ಎಲ್ಲಾ ಸರ್ಕಾರಗಳು ಏನು ಮಾಡುತ್ತಿದೆ ಎಂದು ಹಿಡಿಶಾಪ ಹಾಕಬೇಕೆನಿಸುತ್ತದೆ. ಈ ಕುಟುಂಬಕ್ಕೆ ಎಲ್ಲರಂತೆ ಬದುಕುವ ಹಕ್ಕಿದೆ, ಆದರೆ ಸಮಾಜ ಅದನ್ನು ಕಸಿದುಕೊಳ್ಳುತ್ತಿದೆ. ಇಂಥವರ ರಕ್ಷಣೆಗೆ ಬೇಕಾದ ಸರ್ಕಾರ ದಿವ್ಯ ಮೌನಕ್ಕೆ ಜಾರಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕುಟುಂಬದ ಯಜಮಾನನಿಗೆ ಮತ್ತು ಆತನ ಹೆಂಡತಿಗೆ, ಮಕ್ಕಳಿಗೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹೀಗೆ ಓರ್ವ ನಾಗರಿಕ ಬದುಕಲು ಬೇಕಾದ ಎಲ್ಲಾ ದಾಖಲೆ ಪತ್ರಗಳಿವೆ. ಆದರೂ ಅವರಿಗೆ ಸುಂದರವಾದ ಬದುಕು ಸಾಗಿಸಲು ಮನೆ ಇಲ್ಲ. ಬೀದಿ ಬದಿಯ ಶೌಚಾಲಯ ಬೀದಿ ಬದಿಯ ಶೌಚಾಲಯ ತೊಳೆಯುತ್ತಾ ಅದರ ಬದಿಯಲ್ಲಿಯೇ ಜೋಪಡಿ ಹಾಕಿಕೊಂಡು ಸಂಸಾರದ ನೊಗ ದೂಡಬೇಕಾಗಿದೆ. ಜನಪ್ರತಿನಿಧಿಗಳು ಇಂಥವರ ಬಗ್ಗೆ ನಿಜವಾದ ಕಾಳಜಿ ತೋರಿದರೆ ಮಾತ್ರ ನಿಜವಾದ ಜನಪ್ರತಿನಿಧಿಯಾಗುತ್ತಾನೆ, ಇಲ್ಲವಾದರೆ ನರರಾಕ್ಷಸನಾಗುತ್ತಾನೆ.
ಹೆಸರೇ ನಿಂದು?
ಭೂಮಿ.
ಭೂಮಿಗೆ. ಎಷ್ಟನೇ ಕ್ಲಾಸ್?
ಆರ್.
ಆರನೇ ಕ್ಲಾಸ್. ನಿಮ್ ತಂಗಿರಲ್ಲ ಏನ್ ಮಾಡ್ತಾರೆ?
ಗುಂಡಿ.
ತಂಗಿ ತಂಗಿ ತಂಗಿ
ಅವ್ರ ಮನೇಲಿ.
ಮನೇನ. ಓದ್ಬೇಕನ್ನೋ ಆಸೆ ಉಂಟ ನಿಂಗೆ? ಏನಾಗ್ತೀಯ ಮುಂದೆ? ಏನಾಗ್ಬೇಕು ಹೇಳಿದ್ದ ಮನಸ್ಸಿನಲ್ಲಿ?
ಟೀಚರ್.
ಟೀಚರ್ ಆಗ್ತಿ? ಯಾಕೆ?
ಟೀಚರ್ ಅಂದ್ರೆ ಭಾಳ ಇಷ್ಟ.
ಹಾ,
ಟೀಚರ್ ಅಂದ್ರೆ ಭಾಳ ಇಷ್ಟ.
ಇಷ್ಟನಾ? ತಂದೆ ತಾಯಿ ಕಲಿಸ್ತಾರ ನಿಂಗೆ? ತಂದೆ ತಾಯಿ ಕಲಿಸ್ತಾರ? ಓದಂತಾರ?
ಹಾಂ,
ಏನಮ್ಮ ಇದೇ ನಿಮ್ಮ ಅರಮನೆ? ಎಷ್ಟ್ ಜನ ಇರ್ತೀರ ಅರಮನೆಯಲ್ಲಿ? ಎಷ್ಟ್ ಜನ ಇರ್ತೀರಿ?
ಆರು ಜನ, ಆರು ಏಳು ಜನ.
ಹಾ, ಏಳು ಜನ ಇರ್ತೀರಿ. ಯಾರ್ಯಾರು? ಗಂಡ, ಹೆಂಡತಿ ಮತ್ತೆ ಮಕ್ಳು ಎಷ್ಟ್ ಜನ?
ಮಕ್ಕಳು ಐದು ಜನ ಇಲ್ಲೇ ಇದ್ದಾರೆ.
ಐದು ಮಕ್ಕಳು. ಏನ್ ಕೆಲಸ ಮಾಡ್ತೀರಿ ನೀವು? ಕೆಲ್ಸ ಏನ್ ಮಾಡ್ತೀರಿ?
ಇಲ್ಲೇ ಇಲ್ಲ, ಏನು ಕೆಲಸ ಇಲ್ಲ ಸರ್, ಇಲ್ಲೇ ಟಾಯ್ಲೆಟ್ ಎಲ್ಲ ಇದೆ ಮಾಡೋದು.
ಈ ಟಾಯ್ಲೆಟ್ ವಾಶ್ ಮಾಡ್ತಾ ಇರುದಾ?
ಹಾಂ,
ಏನಿದೆ ವ್ಯಾಪಾರ ಆಗುತ್ತಾ? ಜನ ಬರ್ತಾರ? ಆದಾಯ ಆಗುತ್ತಾ ನಿಮ್ಗೆ?
ಆಗೋದಿಲ್ಲ ಸರ್.
ಆಗುದಿಲ್ಲ. ಗಂಡ ಏನ್ ಮಾಡ್ತಾರ?
ಕೂಲಿ ಕೆಲಸ
ನಿಮ್ಗೇನ್ ಮನೆ ಬೇಕು ಹೇಳ್ತೀರಿ? ಮಕ್ಕಳು ಶಾಲೆ ಕಳಿಸ್ತಾ ಇದ್ದೀರಾ?
ಕಳಿಸ್ತಾ ಇದ್ದೀವಿ ಸರ್.
ಎಷ್ಟನೇ ಕ್ಲಾಸ್ ಹೋಗ್ತಾರೆ ಮಕ್ಕಳೆಲ್ಲ?
ಆರನೇ ಏಳನೇ
ಎಲ್ಲಿ ಯಾವ ಶಾಲೆ ಹೋಗ್ತಾ ಇದಾರ?
ಅಜಿತ್ ನಗರ ಶಾಲೆ.
ಆಜಾದ್ ನಗರ, ಗಣೇಶ್ ನಗರದಲ್ಲಿ ಇರ್ತೀರಾ?
ಹೌದು ಸರ್.
ಸ್ವಂತ ಮನೆ ಉಂಟಾ? ಇಲ್ಲ.
ಇಲ್ಲ ಸರ್.
ಕೆಲಸ ಮಾಡ್ತಾ ಇಲ್ಲೇ ಇದ್ದೀರಿ, ಈ ಅರಮನೆಯಲ್ಲೇ ಇದ್ದೀರಿ. ಹೆಸರೇ ನಿಮ್ದು?
ಮಂಜುಳ.
ಮಂಜುಳಾ. ಏನಾಗ್ಬೇಕು ನಿಮ್ಗೆ ಈಗ ಹೇಳಿ?
ನಮ್ಗೆ ಮನೆ ಬೇಕು ಸರ್ ಅಷ್ಟೇ.
ಮನೆ ಬೇಕು. ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ಉಂಟಾ?
ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಉಂಟು, ಇಲ್ಲಿದಿಲ್ಲ.
ಇಲ್ಲಿದಿಲ್ಲ. ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಸಿರ್ಸಿಗೊಂದು?
ಬಂದು ಎರಡು ಮೂರು ವರ್ಷ ಆಯ್ತು ಸರ್.
ಎಲ್ಲಿದ್ರಿ ಇಲ್ಲಿ ಅಲ್ಲಿವರೆಗೆ? ಎಲ್ಲಿ ಅಲ್ಲ, ಅಲ್ಲಿವರೆಗೆ ಎಲ್ಲಿ ಮನೆ ಮಾಡಿದ್ರಿ?
ಒಂದು ಏನಿಲ್ಲ ಸರ್ ನಮ್ಗೆ.
ಬಾಡಿಗೆ ಮನೆ ಗಣೇಶ್ ನಗರದಲ್ಲಿ ಮಾಡಿದ್ರಿ.
ಬಾಡಿಗೆ ಬಾಡಿಗೆ ಮನೆ ಗಣೇಶ. ಹಾಂ ಸರ್, ಹಾಂ
ಈ ಕೆಲಸ ಮಾಡ್ತೀರಿ, ಇಲ್ಲೇ ಇದ್ರಿ, ಈ ಅರಮನೆಯಲ್ಲಿ ಇದ್ದೀರಿ.
ಸರ್. ನಂಗೆ ಕೆಲಸ ಇಲ್ಲ ಇಲ್ಲಿ ಸರ್.
ಹ್ಮ್.
ನಮ್ಗೆ ಉಳಿಯೋಕೆ ಮನೇನೂ ಇಲ್ಲ.
ಆರು ಬಾರಿ ಸಂಸದರಾದವರು ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಲಿಲ್ಲ, ಕಷ್ಟಕ್ಕೆ ಸ್ಪಂದಿಸಲಿಲ್ಲ. ಲೋಕಸಭೆಯಲ್ಲಿ ಬಾಯ್ತೆರೆಯದೆ ಸಂಸದರ ಸಾಲಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನು ತಂದಿಟ್ಟರು. ಅಂತವರಿಗೆ ಮತ ಹಾಕಿದ್ದು ಸಾಕು. ಕೈ ಬಾಯಿ ಸ್ವಚ್ಛ ಇರುವ ಅಂಜಲಿ ತಾಯಿ ಅಂತವರಿಗೆ ನಿಮ್ಮ ಅಮೂಲ್ಯವಾದ ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ಎಂದು ಆರ್ ವಿ ದೇಶಪಾಂಡೆಯವರು ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಕಾವಲವಾಡ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನನ್ನ ಮಾತಲ್ಲ, ನಾ ಹೇಳಿದಲ್ಲ, ಪತ್ರಿಕೆಯಲ್ಲಿ ಬಂದು ಹೇಳ್ತಾರೆ. ಯಾವ ಲೋಕಸಭಾ ಸದಸ್ಯ ಬಾಯಿಯಿಂದ ಬಾಯಿ ತೆಗೆದಿಲ್ಲ, ಮಾತಾಡಿದ ಅಂತ ಪಟ್ಟಿ ಬಂದಿದೆ. ಆ ಹೆಸರು ಹೋಗಿ ನಾ ಏನಾದ್ರು ನೋಡ್ಲಿಕ್ಕೆ ಹೋಗಿದ್ದೆ ಅಟೆಂಡೆನ್ಸ್. ಏನ್ ಮಾಡಿದ್ರು ಬಿಜಯವರು? ಆಸ್ ಬಂದ್ರಲ್ಲ, ಏನ್ ಮಾಡಿದ್ರಪ್ಪ ಇಲ್ಲೇ ಹಳ್ಳಿ ಕ್ಷೇತ್ರ ಏನ್ ಮಾಡಿದ್ರೆ ಹೇಳಿ, ಒಂದು ಕೆಲಸ ಹೇಳಿ, ಒಂದ್ ಕೆಲಸ ಹೇಳಿದ್ರೆ ಎಲ್ಲರೂ ಬಿಜೆಪಿಗೆ ಹೋಗಿ ಕೊಡುತ್ತೆ ಹೇಳ್ತಾರೆ. ನಾವೆಷ್ಟು ಕೆಲಸ ಮಾಡ್ತೇವೆ? ನೀರಾವರಿಗಳು, ಕರೆಂಟು, ನಿಮ್ಮ ರಸ್ತೆಗಳು, ನಿಮ್ಮ ಬಾಂದಾರಗಳು, ಆ ಹೋಗ್ಬರ್ರಿ ನಿಮ್ಮ ಬೀಗರು ಹೋಗೋದು ಊರಾಗ, ಧಾರವಾಡ ಜಿಲ್ಲೆ ಇಲ್ಲೆಲ್ಲ ಹೋಗ್ಬರ್ರಿ, ರಸ್ತೆ ಹೆಂಗದಾವ ನೋಡ್ರಿ, ಇಲ್ಲೇ ಹೆಂಗದಾವ ನೋಡ್ರಿ, ಇಲ್ಲೇ ನಗ್ತಿಯಲ್ಲ ಮಗನೇ, ರಸ್ತೆ ಚೆನ್ನಾಗದ, ಸರಿ ಸರಿ ಅದಾವ ಇಲ್ಲ? ಏ ನೀವೆಲ್ಲ ಒಳ್ಳೆಯವರು, ನಿಮ್ ಜವಾಬ್ದಾರಿ ತಿಳ್ಕೊಳ್ಳಿ. ಯಾರು ಬಡವರ ಪರವಾಗದಾರೆ, ಯಾರು ರೈತ ಪರವಾಗದಾರೆ, ಯಾರು ನ್ಯಾಯ ಪರವಾಗದಾರೆ, ಯಾರು ಕೈ ಬಾಯಿ ಸ್ವಚ್ಛತೆ, ಯಾರು ಪ್ರಾಮಾಣಿಕ ಅದಾರೆ, ಯಾರು ಅಭಿವೃದ್ಧಿ ಮಾಡ್ತಾರೆ, ಅವ್ರ ಪರವಾಗಿ ನೀವು ಇರ್ಬೇಕು. ಅವಾಗ ಪ್ರಜಾಪ್ರಭುತ್ವಕ್ಕೆ ಬಲ ಬರುವುದು. ಪ್ರಜಾಪ್ರಭುತ್ವ ಬಲ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಿನ ಹುಕುಂಶಾಹಿ ಬರ್ಬೋದು, ನಿಮ್ಮ ಹತ್ರ ಹೋಗ್ಬೋದು. ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐದು ವರ್ಷಕ್ಕೊಮ್ಮೆ ಚುನಾವಣೆ ಅಂತ ಹೇಳಿದ್ರು. ಹಾಗಾಗಿ ಐದು ವರ್ಷ ಚುನಾವಣೆ ಆಗ್ತದೆ. ಇದನ್ನು ಮೋದಿ ಸಾಹೇಬ್ ಚುನಾವಣೆ ಮಾಡ್ತಿದ್ದೀರಿ. ಹತ್ತು ವರ್ಷ ಪ್ರಧಾನಮಂತ್ರಿ ಅದಾರೆ. ವ್ಯಕ್ತಿಗತವಾಗಿ ನಾ ಯಾವುದು ಟೀಕೆ ಮಾಡುದು, ಗೌರವ ಇದೆ. ಪ್ರಧಾನಮಂತ್ರಿ ಇದ್ದಾರೆ ಅಂದ್ರೆ ಗೌರವ ಇರ್ಬೇಕಲ್ಲ, ಆ ಪೊಸಿಷನ್ಗೆ ರೆಸ್ಪೆಕ್ಟ್ ಕೊಡ್ಬೇಕು. ನನ್ನ ಒಳ್ಳೆ ಪರಿಚಯ ಅದೇ. ಅದೇ ಅವ್ರು ಕೊಟ್ಟ ಭರವಸೆ ಅವ್ರು ಇಳಿಸ್ಲಿಕ್ಕೆ ಆಗಿಲ್ಲ. ಏನ್ ಹೇಳಿದ್ರು ಅವರು? ಏ ದೇಶದಲ್ಲಿ ವಿದೇಶದಲ್ಲಿ ಕಪ್ಪು ಹಣ ಬಹಳ ಆಗ್ಬಿಟ್ಟಿದೆ, ಎಲ್ಲ ಕಪ್ಪು ಹಣ ತಂತೇನೆ, ನಿಮ್ಮ ಪ್ರತಿಯೊಬ್ಬರ ಖಾತೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಜಮಾ ಮಾಡ್ತಂತ ಹೇಳಿದ್ರು ಇಲ್ಲೋ? ಹೇಳಿದ್ರು ಇಲ್ಲೋ? ಈ ಅಮ್ಮವ್ರ ಪಾಪ ಆ ಹದಿನೈದು ಲಕ್ಷಕ್ಕೆ ಹುಚ್ಚಾಗಿ ಎಲ್ಲಾರು ಬ್ಯಾಂಕ್ ಹೋಗಿದ್ದೇ ಹೋಗಿದ್ದು, ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್, ಎಲ್ಲಾ ಬ್ಯಾಂಕ್ದಲ್ಲಿ ಖಾತೆ ತೆಗೆದಿದ್ದೆ ತೆಗೆದಿದ್ದು. ಐದಾರು ನೂರ ತುಂಬಬೇಕು, ಖಾತೆ ತೆಗಿಬೇಕು. ಹಾ ಯಾರು ಸ್ವಲ್ಪ ಹೆಣ್ಮಕ್ಳು ಹೋಗೋರು, ಹಾ ಆಯ್ತು ಬಂದ್ ಬಂತೇನೆ, ಹದಿನೈದು ಲಕ್ಷ ಬಂತೇನು. ಆ ಮ್ಯಾನೇಜರ್ ಹುಚ್ಚಾಗ್ಬಿಟ್ಟ ಒಬ್ಬ. ಎಷ್ಟು ಉತ್ತರ ಕೊಡ್ತಾರವ, ಬಹಳ ಬರ್ತದೆ ಅಂತ. ಚೌಲನ್ನು ಖಾತೆ ತೆಗೆದಿದ್ದ, ಹದಿನೈದು ಲಕ್ಷ ಬರ್ತದೆ ಅಂತ. ಆ ಹದಿನೈದು ರೂಪಾಯಿ ಅಲ್ಲ, ಹದಿನೈದು ದುಡ್ಡು ಬಂದಿಲ್ಲ. ಪ್ರಧಾನಮಂತ್ರಿಗೆ ಹೇಳ್ಬೇಕೇನು? ಹೇಳಿ ಸರಿಯೋ, ನಾನು ಸುಳ್ಳು ಹೇಳ್ತಾ ಇದ್ದೇನೆ. ಮತ್ತೆ ಪ್ರಧಾನಮಂತ್ರಿ ಹೇಳ್ಬೇಕೇನು? ಹೇಳ್ಬಾರ್ದು. ನಿರುದ್ಯೋಗ ಸಮಸ್ಯೆ ಬೆಳೆದಿದೆ. ನಿಮ್ಮ ಮಕ್ಕಳು ಕಷ್ಟಪಟ್ಟು ನಿಮ್ಮ ಮಕ್ಕಳು ಕಲಿಸಿದ್ರಿ, ಭಾಳ ಕಷ್ಟಪಟ್ಟು ಕಲಿಸಿದ್ರಿ. ಬಿ ಎ ಆಗಿದ್ದಾರೆ, ಬಿ ಕಾಮ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಬಿ ಎಸ್ ಸಿ ಆಗಿದ್ದಾರೆ, ಉದ್ಯೋಗ ಇಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಹಾಗೂ ವಿಶೇಷ ಅಗತ್ಯವುಳ್ಳವರಿಗೆ ಮತದಾನ ಆರಂಭವಾಗಿದ್ದು, ದೊಡ್ಡನಹಳ್ಳಿಯಲ್ಲಿ ಎಂಬತ್ತೆಂಟರ ವಯಸ್ಸಿನ ಭವಾನಿ ಹೆಗಡೆಯವರು ಚುನಾವಣಾಧಿಕಾರಿಗಳ ಹಾಗೂ ಪೊಲೀಸರ ಸಮಕ್ಷಮದಲ್ಲಿ ಮತದಾನ ಮಾಡಿದರು. ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಒಟ್ಟು ಏಳ್ನೂರ ತೊಂಬತ್ತೆಂಟು ಮತಗಳಿದ್ದು, ಅದರಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರು ಐನೂರ ಅರವತ್ನಾಲ್ಕು ಹಾಗೂ ವಿಶೇಷ ಅಗತ್ಯವುಳ್ಳವರು ಎರಡ್ನೂರ ಮೂವತ್ನಾಲ್ಕು ಮತಗಳಿವೆ. ಇವರಿಗೆ ಮತದಾನ ಮಾಡಲು ಏಪ್ರಿಲ್ ಮೂವತ್ತು ಕೊನೆಯ ದಿನವಾಗಿದೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಆರು ಬಾರಿ ಶಾಸಕರಾಗಿ ಮಾಡಿದ ಕೆಲಸ ಹಾಗೂ ನಾನು ಒಂದು ಬಾರಿ ಶಾಸಕಿಯಾಗಿ ಮಾಡಿದ ಕೆಲಸವನ್ನು ತಾಳೆ ಹಾಕಿ ನೋಡಿ. ನಾಳೆ ಸಿರಿಸಿಯಲ್ಲಿ ಇರುತ್ತೇನೆ, ಬಹಿರಂಗ ಚರ್ಚೆಗೆ ಸಿದ್ಧಳಿದ್ದೇನೆ. ಧೈರ್ಯವಿದ್ದರೆ ಚರ್ಚೆಗೆ ಬನ್ನಿ. ನೀವು ಶಾಸಕ, ಸಚಿವ, ಸ್ಪೀಕರ್ ಆಗಿ ಮಾಡಿದ ಒಟ್ಟಾರೆ ಅಭಿವೃದ್ಧಿಯನ್ನು ಜನತೆಯ ಮುಂದೆ ಇಡಿ. ನಾನು ಶಾಸಕಿಯಾಗಿ ಮಾಡಿದ ಅಭಿವೃದ್ಧಿಯನ್ನು ಜನತೆಯ ಮುಂದೆ ಇಡುತ್ತೇನೆ. ಈ ಮೂಲಕ ಚುನಾವಣೆಯನ್ನು ಎದುರಿಸೋಣ ಎಂದು ಅಂಜಲಿ ನಿಂಬಾಳ್ಕರ್ ಅವರು ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರಿಗೆ ಬಹಿರಂಗವಾಗಿ ಸವಾಲೆಸೆದರು.
ಕರ್ನಾಟಕ ರಾಜ್ಯ ಅಲ್ಲಿ ಈ ಕನ್ನಡ ನಾಡಿನ ಊಟ ನಾನು ತಿಂತಾ ತಿಂತಾ ಇದ್ದೀನಿ, ಕುಡಿತಾ ಇದ್ದೀನಿ ಈ ನೀರು. ಈ ಕನ್ನಡ ನಾಡಿಂದ ಋಣ ನಾನು ತೀರಿಸ್ಬೇಕು. ಅದಕ್ಕೆ ವಾಪಸ್ ಇದು ಸಮಾಜ ಸೇವೆಯಿಂದ ರಾಜಕಾರಣಕ್ಕೆ ಬಂದದ್ದು ಸಂದರ್ಭ. ಸಾಯೋದು ಕೂಡ ನನ್ನ ಕೈಯಲ್ಲಿ ಇಲ್ಲ, ಎಲ್ಲಿ ಸಾಯ್ತೀವಿ ಗೊತ್ತಿಲ್ಲ. ಈ ಸ ಹುಟ್ಟಿದಂತ ಸಾಯದ ಮಧ್ಯದಲ್ಲಿ ಜೀವನ ಯಾವ ಜನಕ್ಕೋಸ್ಕರ ಉಪಯೋಗ ಮಾಡ್ತೀರಾ ಅದ ಬಹಳ ಮುಖ್ಯ. ಏನ್ ಭಯ ಇದೆ? ಭಯ ಇದೆ.
ಜನ ವೋಟ್ ಹಾಕಲ್ಲ ಅಂತ ಭಯ ಇದೆ, ಅದಕ್ಕೆ ಹುಟ್ಟಿದಿರ ಒಂದ್ ಕಡೆ, ಕೆಲಸ ಮಾಡ್ತೀರ ಒಂದ್ ಕಡೆ, ನಿಲ್ತೀರ ಬೇರೆ ಕಡೆ. ಧೈರ್ಯ ಇದ್ರೆ ಬನ್ನಿ. ನಾನು ನಾಳೆ ಸಿರ್ಸಿಯಲ್ಲಿ ಇದ್ದೀನಿ. ಎಲ್ಲ ಪತ್ರಿಕಾ ಮಾಧ್ಯಮದಿಂದ ಚಾಲೆಂಜ್ ಮಾಡ್ಲಿಕ್ಕೆ ಬಯಸ್ತೀನಿ. ನಮ್ಮ ಅಕ್ಕ ತಂಗಿಯರೇ ಮುಖಾಂತರ, ನಮ್ಮ ಅಣ್ಣ ತಮ್ಮಂದರೇ ಮುಖಾಂತರ ಅವರು ನನ್ನ ಜೊತೆ ಇದ್ದಾರೆ. ಖಾನಾಪುರ್ನಲ್ಲಿ ಐದು ವರ್ಷ ನಾನು ಎಷ್ಟು ಕೆಲಸ ಮಾಡಿ ತೋರಿಸಿದ್ದೀನಿ, ಅವರು ಕೂಡ ಆರು ಬಾರಿ ಶಾಸಕರು ಆಗಿ ಎಷ್ಟು ಕೆಲಸ ಮಾಡಿ ತೋರಿಸಿದ್ದಾರೆ. ಶ್ವೇತ ಪತ್ರ ಆಗ್ಲಿ, ಯಾರ್ದು ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಆಗ್ತದೆ ನೋಡೋಣ. ಹಾಸ್ಪಿಟಲ್ ಕಟ್ಟಿದ್ದೀನಿ ನಮ್ಮ ಹೆಣ್ಮಕ್ಳಿಗೋಸ್ಕರ, ಡಾಕ್ಟರ್ ಆಗಿ ನಾನು ಹದಿನೈದು ಕೋಟಿದು ಬರೀ ಅರವತ್ತು ಬೆಡ್ದು ಎಂ ಸಿ ಎಚ್ ಹಾಸ್ಪಿಟಲ್ ನಮ್ಮ ಅಕ್ಕ ತಂಗಿಯರಿಗೆ ಡೆಲಿವರಿ ಆಗ್ಲಿಕ್ಕೆ ಸೇಫ್ ಆಗಿ ಸಮಾಧಾನವಾಗಿ ಆಗಿ ಅಂತ ಖಾನಾಪುರ್ ತರ ಕಾಡು ಪ್ರದೇಶ ಪ್ರದೇಶದಲ್ಲಿ ಕಟ್ಟಿ ತೋರಿಸಿದ್ದೀನಿ. ಮಂತ್ರಿ ಇರ್ಲಿಲ್ಲ, ಬರೀ ಶಾಸಕರು, ಅದು ಕೂಡ ವಿರೋಧಿ ಪಕ್ಷ ಶಾಸಕರು, ಸರ್ಕಾರ ಬಿಜೆಪಿದು. ಮಹಿಳೆಯರಿಗೋಸ್ಕರ ಹೆಣ್ಮಕ್ಳಿಗೆ ಡಿಗ್ರಿ ಕಾಲೇಜ್, ಹೆಣ್ಮಕ್ಳಿಗೆ ಹೈಸ್ಕೂಲ್, ಅಂಗನವಾಡಿ, ಮೂವತ್ತು ನಲ್ವತ್ತು ವರ್ಷ ಲೈಟ್ ಇರ್ಲಿಲ್ಲ ಅಂತ ಊರಿಗೆ ಲೈಟ್ ಕೊಟ್ಟು ನಾನು ನೋಡಿದ್ದೀನಿ. ಕಾಡು ಪ್ರದೇಶ ನನ್ ಖಾನಾಪುರ್ ತರ. ಇವತ್ತು ಬೆಳಿಗ್ಗೆನೆ ಉಳ್ವಿ ಹೋದಾಗ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾ ಇದ್ರು, ನಮ್ಗೆ ವೈಲ್ಡ್ ಲೈಫ್ ಇಂದ ಬಹಳ ಕಷ್ಟ ಆಗ್ತಾ ಇದೆ. ನಾನು ಅದೇ ಹೇಳಿದ್ದೀನಿ, ನಾನು ಐದು ವರ್ಷ ಶಾಸಕಿಯಾಗಿ ವೈಲ್ಡ್ ಲೈಫ್ ಇಂದ ಏನಂತ ಏನ್ ಹಾನಿ ಆಗಿದ್ರೆ ನಮ್ ಜನರಿಗೆ ಆ ಎಲ್ಲಾ ಖರ್ಚ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಹೋಗಿ ಮಾಡ್ತಾ ಇದ್ರು. ಒಂದ್ ನಯ ಪೈಸಾ.
ಕಟ್ಟಡವೊಂದಕ್ಕೆ ಬಣ್ಣ ಬಳಿಯುತ್ತಿದ್ದ ಯುವಕನೋರ್ವ ಆಕಸ್ಮಿಕವಾಗಿ ಸುಮಾರು ಮೂವತ್ತು ಅಡಿ ಮೇಲಿಂದ ಬಿದ್ದು ಗಾಯಗೊಂಡ ಘಟನೆ ಸಿರ್ಸಿಯಲ್ಲಿ ನಡೆದಿದೆ. ಗಾಂಧಿನಗರದ ಪವನ್ ಗಾಯಗೊಂಡ ಯುವಕನಾಗಿದ್ದಾನೆ. ಕಾಲೇಜು ವಿದ್ಯಾರ್ಥಿಯಾಗಿರುವ ಈತನು ರಜೆ ಇರುವ ಕಾರಣಕ್ಕೆ ಬಣ್ಣ ಬಳಿಯುವ ಕೆಲಸಕ್ಕೆ ಹೋಗಿದ್ದನು ಎನ್ನಲಾಗಿದೆ. ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ಕಾಗೇರಿಯವರ ಪ್ರಚಾರ ಕಾರ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮೋದಿ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಿಯಾಗುವ ಮೂಲಕ ನಾವೆಲ್ಲರೂ ಭಾರತ ಜಗತ್ತಿನ ವಿಶ್ವಗುರು ಸಾಲಿನಲ್ಲಿ ನಿಲ್ಲುವುದನ್ನು ನಾವೆಲ್ಲರೂ ನೋಡಬೇಕೆಂದು ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಹುರಿದುಂಬಿಸಿದರು. ಸಿರ್ಸಿ ಗಾಂಧಿನಗರದಲ್ಲಿ ಹುಚ್ಚು ಹಿಡಿದ ಸ್ಥಿತಿಯಲ್ಲಿದ್ದ ಹೋರಿಯನ್ನು ನಗರಸಭೆಯವರು ಹಿಡಿದು ಮರಕ್ಕೆ ಕಟ್ಟಿ ಹಾಕಿದ ಘಟನೆ ನಡೆದಿದೆ. ಈ ಹೋರಿ ಕಂಡ ಕಂಡವರ ಮೇಲೆ ಏಕಾಏಕಿ ದಾಳಿ ನಡೆಸಿ ಆ ಭಾಗದ ಜನರಲ್ಲಿ ಭಯ ಹುಟ್ಟಿಸುವಂತೆ ಮಾಡಿತ್ತು. ಹೋರಿಯ ಹುಚ್ಚಾಟಕ್ಕೆ ವೃದ್ಧನೋರ್ವ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ಸೇರಬೇಕಾಯಿತು. ಹೋರಿಯ ಹುಚ್ಚಾಟ ಹೆಚ್ಚಾದಂತೆ ಜಾಗೃತರಾದ ಅಲ್ಲಿನ ಜನರು ಆ ಭಾಗದ ನಗರಸಭೆ ಸದಸ್ಯ ಯಶವಂತ್ ಮರಾಠೆ ಮತ್ತು ಸಾಮಾಜಿಕ ಕಾರ್ಯಕರ್ತ ಮಿಲಿಂದ್ ಗಮನಕ್ಕೆ ತಂದರು. ನಂತರ ಅವರು ನಗರಸಭೆ ಕಾರ್ಮಿಕರಿಂದ ಹೋರಿ ಹಿಡಿಸಿ ಮರಕ್ಕೆ ಕಟ್ಟಿ ಹಾಕಿದ್ದಾರೆ.
ಅಷ್ಟು ಇದು ಮಾಡ್ತಾ ಇಲ್ಲ ಅದಲ್ಲ, ಹಿಡಿಬೋದೇನೋ ನೋಡ್ರಿ ಇವ್ರು ನೋಡಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.